ವಿದ್ಯಾರ್ಥಿಗಳೇ ನಮಸ್ಕಾರ. ನಾನು ನಿಮ್ಮ Patil sir Kannada YouTube channel ಮೂಲಕ ನಿಮ್ಮ ದ್ವಿತೀಯ ಪಿ ಯು ಸಿ ಶಿಕ್ಷಣಶಾಸ್ತ್ರ ವಿಭಾಗಕ್ಕೆ ಸಂಬಂಧಿಸಿದ ಹಾಗೆ ಐದು ಅಂಕದ ಪ್ರಶ್ನೆಗಳನ್ನು ಇಲ್ಲಿ ಕೊಡಲಾಗಿದೆ. ಅವುಗಳನ್ನು ಒಂದೊಂದಾಗಿ ಅಧ್ಯಾಯದ ಅನುಸಾರ ಗಮನಿಸ್ತಾ ಹೋಗೋಣ. ನಿಮ್ಮ Patil sir ಯೂಟ್ಯೂಬ್ಗಾಗಿ ಲೈಕ್ ಹಾಗೂ ಶೇರ್ ಹಾಗೂ ಸಬ್ಸ್ಕ್ರೈಬ್ ಕಮೆಂಟನ್ನು ಮಾಡ್ತಾಯಿರಿ ಇಷ್ಟ ಇದ್ದ ಹಾಗೆ. ಮೊದಲನೇದಾಗಿ ಶಿಕ್ಷಣಶಾಸ್ತ್ರದ ಐದು ಅಂಕದ ಪ್ರಶ್ನೆಗಳು ಒಂದನೆಯ ಅಧ್ಯಾಯದ ಮೇಲೆ ನಮಗೆ ಬರುವಂತಹ ಪ್ರಮುಖ ಪ್ರಶ್ನೆಗಳು. ಸಂವೇದನೆ ಅಥವಾ ಪ್ರತ್ಯಕ್ಷ ಅನುಭವ ಎಂದರೇನು? ಗುಣಲಕ್ಷಣಗಳನ್ನು ವಿವರಿಸಿ. ಅಂದರೆ ಎರಡರೊಳಗೆ ಯಾವುದಾದ್ರೂ ಒಂದನ್ನು ಕೇಳ್ಬೋದು. ಸಂವೇದನೆ ಎಂದರೇನು, ಗುಣಲಕ್ಷಣಗಳ ವಿವರಿಸಿ, ಅಥವಾ ಪ್ರತ್ಯಕ್ಷ ಅನುಭವ ಎಂದರೇನು, ಗುಣಲಕ್ಷಣಗಳ ವಿವರಿಸಿ. ಎರಡರಲ್ಲಿ ಒಂದನ್ನು ಉತ್ತರಿಸಬೇಕಾಗ್ತದೆ. ಎರಡನೇದು, ಸಂವೇದನೆ ಮತ್ತು ಪ್ರತ್ಯಕ್ಷ ಅನುಭವಗಳ ನಡುವಿನ ವ್ಯತ್ಯಾಸ ಬರೆಯಿರಿ. ಇದು ಬಹಳಷ್ಟು ಬಾರಿ ಬಂದಿರೋದ್ರಿಂದ ವಾರ್ಷಿಕ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಬರುವ ಸಂಭವನೀಯ ಇರುವ ಪ್ರಶ್ನೆ ಅನ್ನೋದನ್ನು ನೋಡ್ತಾ ಹೋಗ್ತೀವಿ. ಮೂರನೇದು, ಭಾವರೂಪಣ ಎಂದರೇನು, ಭಾವರೂಪಣ ಪ್ರಕ್ರಿಯೆಯನ್ನು ವಿವರಿಸಿ ಅಂತ ಕರಿತಾ ಹೋಗ್ತೀವಿ. ಮೂರನೇದೇನ್ರಿ, ಭಾವರೂಪಣ ಎಂದರೇನು, ಭಾವರೂಪಣ ಪ್ರಕ್ರಿಯೆ ವಿವರಿಸಿರಿ. ಇದನ್ನು ಕೂಡ ಚಿತ್ರ ಸಮೇತ ಹಾಕಬೇಕಾಗ್ತದ ಉತ್ತರ ಬರೆಯುವಂಥ ಸಂದರ್ಭದಲ್ಲಿ. ಇದು ಕೂಡ ವಾರ್ಷಿಕ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಬಂದಿರುವಂಥ ಪ್ರಶ್ನೆ ಅದ. ಇನ್ನು ನಾಲ್ಕನೇ ಪ್ರಶ್ನೆ ರೀ, ವಿವೇಚನೆ ಎಂದರೇನು, ಅದರ ವಿಧಗಳನ್ನು ವಿವರಿಸಿ. ಇದು ಕೂಡ ಸಂಭವನೀಯ. ಐದನೇ ಪ್ರಶ್ನೆ, ಸೃಜನಾತ್ಮಕ ಚಿಂತನೆಯ ಹಂತಗಳನ್ನು ವಿವರಿಸಿ. ಇದು ಹೆಚ್ಚು ಬಾರಿ ಇದು ಕೂಡ ವಾರ್ಷಿಕ ಪರೀಕ್ಷೆಯಲ್ಲಿ ಆಗಮಿಸಿದಂಥ ಪ್ರಶ್ನೆ ಅದ. ಇದನ್ನೊಂದು ಸ್ವಲ್ಪ ಸರಿಯಾಗಿ ನೋಡ್ಕೊಳ್ತಾ ಬರ್ರಿ. ಒಂದನೇ ಅಧ್ಯಾಯದ ಮೇಲಿನ ಇವಿಷ್ಟು ಪ್ರಮುಖವಾದಂತಹ ಪ್ರಶ್ನೆಗಳು ಅನ್ನೋದನ್ನು ನೋಡ್ತಾ ಹೋಗ್ತೀವಿ. ಇನ್ನು ಎರಡನೇ ಅಧ್ಯಾಯದ ಮೇಲಿನ ಐದು ಅಂಕದ ಪ್ರಮುಖ ಪ್ರಶ್ನೆಗಳು ವಾರ್ಷಿಕ ಪರೀಕ್ಷೆಗಾಗಿ ಮಾತ್ರ. ಒಂದನೇ ಪ್ರಶ್ನೆ, ಸಾಂಪ್ರದಾಯಿಕ ಮತ್ತು ಸಂಯೋಜಿತ ಶಿಕ್ಷಣ ಮಾರ್ಗದ ವ್ಯತ್ಯಾಸ ಬರೆಯಿರಿ.
ಇವೆರಡಕ್ಕೂ ಕೂಡ ಸಾಂಪ್ರದಾಯಿಕ ಹಾಗೂ ಸಂಯೋಜಿತ ಶಿಕ್ಷಣ ವ್ಯತ್ಯಾಸ ಒಂದು ಆರಾರು, ಆ ಕಡೆ ಒಂದು ಆರು, ಈ ಕಡೆ ಒಂದು ಆರು ವ್ಯತ್ಯಾಸಗಳನ್ನು ಬರೆದ್ರಂದ್ರೆ ನಿಮಗೆ ಐದು ಅಂಕಗಳೇನಪ್ಪ ಅಂದ್ರೆ ಸಿಗ್ತಾ ಹೋಗ್ತದೆ ರೀ. ಇನ್ನೆರಡದು ದೃಷ್ಟಿ ಅಥವಾ ಶ್ರವಣ ಸವಾಲುಗಳುಳ್ಳ ಮಕ್ಕಳ ಲಕ್ಷಣ ಬರೀರಿ. ಐದು ಅಂಕದ ಪ್ರಶ್ನೆಗೆ ಎರಡರೊಳಗೆ ಒಂದು ಕೇಳ್ತಾ ಹೋಗ್ತಾನೆ. ಹೆಚ್ಚಿನ ಹೆಚ್ಚು ದೃಷ್ಟಿ ಸವಾಲುಗಳುಳ್ಳ ಮಕ್ಕಳು ಬಂದದ ಎಕ್ಸಾಮಿಗೆ, ಅದನ್ನು ನೀವು ಸ್ವಲ್ಪ ಗಮನಿಸ್ತಾ ಬರಬೇಕು. ಇನ್ನು ಮೂರನೇ ಪ್ರಶ್ನೆ, ಮೂಳೆ ಕೀಲು ಸವಾಲುಗಳುಳ್ಳ ಮಕ್ಕಳ ಗುಣಲಕ್ಷಣಗಳು. ಅಂದ್ರೆ ದೈಹಿಕವಾಗಿ ನ್ಯೂನತೆ ಹೊಂದಿರುವಂತಹ ಮಕ್ಕಳು, ಕಾಲುಗಳಲ್ಲಿ ಸ್ವಲ್ಪ ತೊಂದರೆ ಇರುವಂತಹ ಮಕ್ಕಳ ಪ್ರಮುಖ ಲಕ್ಷಣ ಯಾವ್ಯಾವ ಲಕ್ಷಣಗಳದಾವ ಅನ್ನೋದನ್ನು ಒಂದು ಹತ್ತರಿಂದ ಹನ್ನೆರಡು ಲಕ್ಷಣಗಳನ್ನು ಬರಿಬೇಕಾಗ್ತದೆ. ನಾಲ್ಕನೇದು, ಕಲಿಕಾ ಸವಾಲುಗಳುಳ್ಳ ಮಕ್ಕಳ ಬಗ್ಗೆ ಬರೆಯಿರಿ. ಕಲಿಕಾ ಸವಾಲುಗಳುಳ್ಳ ಐದು ಅಂಕದ ಪ್ರಶ್ನೆ ಕೇಳ್ತಾ ಹೋಗ್ತದೆ. ಸ್ವಲ್ಪ ಅದನ್ನು ವಿಭಾಗಗಳನ್ನು ಮಾಡಿ ಅದನ್ನು ಬರೀಬಹುದು. ಇನ್ನು ಐದನೇದು, ಸಂಯೋಜನಾ ಶಿಕ್ಷಣದ ಮಹತ್ವ. ಹೌದಾ, ಯಾವ ರೀತಿಯಾಗಿ ನಾವು ಸಂಯೋಜನಾ ಶಿಕ್ಷಣ ಅಂತ ಕರಿತಾ ಹೋಗ್ತೀವಿ, ಸಾಮಾನ್ಯ ಶಿಕ್ಷಣಕ್ಕೂ ಸಂಯೋಜನಾ ಶಿಕ್ಷಣಕ್ಕೂ ಏನು ವ್ಯತ್ಯಾಸಗಳದಾವ ಅನ್ನೋದು ನಾವು ಒಂದಿಷ್ಟು ಗಮನದಲ್ಲಿಟ್ಕೊಂಡು ಅದ್ರ ಉಪಯೋಗ ಏನದನ್ನು ಬರೆದ್ರೆ ನಿಮ್ಗೆ ಐದು ಅಂಕಗಳಿಗೆ ಸಿಗ್ತಾ ಹೋಗ್ತದೆ. ನೆಕ್ಸ್ಟು ಇನ್ನು ಮೂರನೇ ಅಧ್ಯಾಯದ ಮೇಲೆ ಸಾಮಾನ್ಯವಾಗಿ ಮೂರನೇ ಅಧ್ಯಾಯ ಅಂದ್ರೆ ಐದನೇ ಅಧ್ಯಾಯ ರೀ. ಇಲ್ಲಿ ಯಾಕಂದ್ರೆ ನಾವು ಬ್ಲೂ ಪ್ರಿಂಟ್ ಪ್ರಕಾರ ನೋಡ್ತಾ ಇದ್ದೀವಿ, ಹಾಗಾಗಿ ಇದು ಹೇಳ್ತಾ ಹೋಗ್ತಾನೆ. ಅಲ್ಲಿ ಯಾವುದಾದರೂ ಐದು ವಿಶ್ವಘೋಷಿತ ಹಕ್ಕುಗಳನ್ನು ಬರೆಯಿರಿ. ಐದು ವಿಶ್ವಘೋಷಿತ ಹಕ್ಕುಗಳನ್ನು ಬರೆದು ಅವುಗಳನ್ನು ಸ್ವಲ್ಪ ವಿವರಿಸಿದರೆ ಸಾಕು, ಬರ್ತಾ ಹೋಗ್ತದೆ ಇದನ್ನು ಕೂಡ. ಇನ್ನು ಮಾನವ ಹಕ್ಕುಗಳ ಮಹತ್ವ ಬರೆಯ ವಿವರಿಸಿ ಎರಡನೇದು. ಇದು ಎಕ್ಸಾಮಿಗೆ ಬಹಳಷ್ಟು ಬಾರಿ ಬಂದದ ಐದು ಅಂಕಗಳಿಗೆ, ಇದನ್ನು ಸ್ವಲ್ಪ ನೋಡ್ಕೊಳ್ಳೋದು ಅವಶ್ಯಕ ಅಂತ ಅನ್ನಿಸ್ತಾ ಹೋಗ್ತಾರೆ. ಇನ್ನು ಮಹಿಳಾ ಸಬಲೀಕರಣದ ಅವಶ್ಯಕತೆ ವಿವರಿಸಿ ಮೂರನೇ ಪ್ರಶ್ನೆ, ಇದು ಕೂಡ ಅವಶ್ಯಕವಾಗಿರುವಂಥದ್ದು, ಗಮನಿಸಬೇಕಾಗಿದ್ದು. ಇವಿಷ್ಟರಲ್ಲಿ ಆರು ಪ್ರಶ್ನೆಗಳಲ್ಲಿ ಅತಿ ಹೆಚ್ಚು ಮಹತ್ವವೆನಿಸಿರುವಂಥದ್ದು ನಾಲ್ಕನೇ ಪ್ರಶ್ನೆ, ಜೀವನ ಕೌಶಲ್ಯಗಳ ಮಹತ್ವವನ್ನು ವಿವರಿಸಿ. ಅಂದರೆ ಜೀವನ ಕೌಶಲ್ಯಗಳೆಂದ್ರೇನು, ಅವುಗಳ ಉಪಯೋಗ ಏನದವ, ಯಾವ ರೀತಿಯಾಗಿ ನಾವು ಅವುಗಳನ್ನ ಬರಿಬೇಕು ಅನ್ನೋದನ್ನು ಬರೆಯುವಂಥ ಪ್ರಯತ್ನ ಮಾಡ್ತಾ ಹೋಗ್ರಿ. ಇನ್ನು ಐದನೇ ಪ್ರಶ್ನೆ, ಮಹಿಳಾ ಆಯೋಗದ ಕಾರ್ಯಗಳನ್ನು ವಿವರಿಸಿರಿ. ಮಹಿಳಾ ಆಯೋಗದ ಅಂದ್ರೇನು, ಕಾರ್ಯಗಳೇನು, ಯಾವ್ಯಾವ ರೀತಿಯಾಗಿ ಮಹಿಳಾ ಆಯೋಗ ಕಾರ್ಯ ಮಾಡ್ತದ, ಯಾವ ರೀತಿಯಾಗಿ ಸಹಾಯ ಮಾಡ್ತಾ ಹೋಗ್ತದ, ಅವೆಲ್ಲವುಗಳನ್ನು ಏನಪ್ಪ ಅಂದ್ರೆ ನೀವು ಇದ್ರೊಳಗೆ ಒಂದು ಹತ್ತರಿಂದ ಹನ್ನೆರಡು ಪಾಯಿಂಟ್ಸ್ ಬರೆದ್ರು ಸಾಕಾಗ್ತದ್ರಿ. ಇನ್ನು ಆರನೇ ಪ್ರಶ್ನೆ, ರಾಷ್ಟ್ರೀಯ ಮಾನವ ಹಕ್ಕುಗಳ ಅಥವಾ ಮಕ್ಕಳ ಹಕ್ಕುಗಳ ಕಾರ್ಯಗಳನ್ನು ಬರೆಯಿರಿ. ಹೆಚ್ಚಾನೆಚ್ಚು ಪರೀಕ್ಷೆಗೆ ರಾಷ್ಟ್ರೀಯ ಮಾನವ ಹಕ್ಕುಗಳ ಕಾರ್ಯಗಳೇ ಅಂತ ಬಂದಾದರೆ ಮೇ ಬಿ ಕೇಳಬಹುದು, ಹಾಗಾಗಿ ಸ್ವಲ್ಪ ಅವೆರಡನ್ನು ಗಮನಿಸಿದ್ರೆ ಸಾಕು. ಆದ್ಯತೆ ರಾಷ್ಟ್ರೀಯ ಮಾನವ ಹಕ್ಕುಗಳ ಕಾರ್ಯಗಳನ್ನು ಬರೆಯೋದಕ್ಕೆ ಕೊಡೋದು ಒಳ್ಳೆಯದು. ಇನ್ನು ಆರನೇ ಅಧ್ಯಾಯದಲ್ಲಿ ನಿರ್ವಹಣೆಯ ಐದು ಪ್ರಮುಖ ಲಕ್ಷಣಗಳನ್ನು ವಿವರಿಸಿ. ಇದು ಕೂಡ ಸಾಮಾನ್ಯವಾಗಿ ಬಂದಿರುವಂಥದ್ದು, ಕಡಿಮೆ ಪ್ರಮಾಣದಲ್ಲಿ ಬಂದಿರುವಂಥದ್ದು. ಆದರೆ ಅತಿ ಹೆಚ್ಚು ವಾರ್ಷಿಕ ಪರೀಕ್ಷೆಯಲ್ಲಿ ಕೇಳಿರುವಂಥ ಐದು ಅಂಕದ ಪ್ರಶ್ನೆದೊಳಗೆ ಎರಡನೇ ಪ್ರಶ್ನೆ ಯಾವುದಂದ್ರೆ ಎಡ್ವರ್ಡ್ ಡೇಮಿಂಗ್ ರವರ ಎಡ್ವರ್ಡ್ ಡೇಮಿಂಗ್ ರವರ ಪಿ ಡಿ ಸಿ ಎ ಚಕ್ರ ಕುರಿತು ವಿವರಿಸಿರಿ. ಇದು ಅತಿ ಹೆಚ್ಚು ಬಾರಿ ಬಂದಿರುವಂಥ ಒಂದು ಪ್ರಶ್ನೆ ಅದ. ಇದನ್ನು ಸ್ವಲ್ಪ ಗಮನಿಸ್ತಾ ನೀವು ಬರ್ರಿ, ಸ್ವಲ್ಪ ಚಿತ್ರ ಸಮೇತ ಹಾಕಿ ವಿವರಿಸಿದ್ರಂದ್ರೆ ಅದು ಹೆಚ್ಚು ಉಪಯೋಗ ಆಗ್ತಾ ಹೋಗ್ತಾರೆ. ಇನ್ನು ಅದೇ ಚಾಪ್ಟರ್ನೊಳಗೆ ಮೂರನೇ ಪ್ರಶ್ನೆ ರೀ, ನ್ಯಾಕ್ ಮತ್ತು ಎನ್ ಸಿ ಟಿ ಇವೆರಡರೊಳಗೆ ಒಂದು ಕೊಡ್ಬೋದು. ಅಲ್ಲಿ ಎನ್ ಎ ಸಿ ಕೆ ಆಗಬೇಕಾಗಿತ್ತು, ಕರೆಕ್ಷನ್ ಮಾಡಿಕೊಡ್ರಿ ಅದನ್ನು. ಎನ್ ಸಿ ಟಿ ಇ ಅಥವಾ A I C T E ಮತ್ತು ಎಮ್ ಸಿ ಐ ಕುರಿತು ಬರೆಯಿರಿ. National Assessment and Accreditation Council ಅಂತ ಕರೀತಾ ಹೋಗ್ತೀರಿ, ಎನ್ ಎ ಎ ಸಿ ಆಗಬೇಕಾಗಿತ್ತು. ಮತ್ತು N C T National Council of Teacher Education ಅಥವಾ A I C T All India Council of Technical Education, Medical Council of India ಇವುದ್ರೊಳಗೆ ಯಾವುದಾದ್ರೂ ಎರಡನ್ನು ನಿಮಗೆ ಬರೀಲಿಕ್ಕೆ ಕೇಳ್ಬೋದು. ಅದನ್ನು ಸ್ವಲ್ಪ ನೀವು ಗಮನಿಸಿದ್ರೆ ಉಪಯೋಗ ಆಗ್ತದೆ. ಎರಡರಾಗ ಒಂದು ಬರ್ತದೆ, ಕಂಪಲ್ಸರಿಯಾಗಿ ಕಡ್ಡಾಯವಾಗಿ ಬಂದೇ ಬರ್ತಾ ಹೋಗ್ತದೆ ರೀ. ಇನ್ನು ಎಂಟನೇ ಅಧ್ಯಾಯದಲ್ಲಿ ಕೇಳುವಂಥ ಐದು ಅಂಕದ ಪ್ರಶ್ನೆಗಳು, ಗಣಕಯಂತ್ರದ ಪ್ರಕಾರಗಳು ಅಥವಾ ಗಣಕಯಂತ್ರದ ಭಾಗಗಳನ್ನು ವಿವರಿಸಿ. ಗಣಕಯಂತ್ರದ ಭಾಗಗಳನ್ನೇ ವಿವರಿಸಿ ಅಂತ ವಾರ್ಷಿಕ ಪರೀಕ್ಷೆಯಲ್ಲಿ ಹೆಚ್ಚು ಬಂದಿರುವಂಥದ್ದು, ಅದನ್ನು ನೀವು ಸ್ವಲ್ಪ ಗಮನಿಸಬಹುದು. ಇನ್ನು ಎರಡನೇ ಪ್ರಶ್ನೆ, ಶೇಖರಣಾ ಸಾಧನಗಳ ಕುರಿತು ಬರೆಯಿರಿ. ಯಾವ್ಯಾವ ಶೇಖರಣಾ ಸಾಧನಗಳಿದಾವು ಅವುಗಳನ್ನು ಒಂದೊಂದಾಗಿ ನೀವು ಹಂತ ಹಂತವಾಗಿ ಬರೆಯೋದು ಒಳ್ಳೆಯದು ಅನ್ನೋದನ್ನು ನೋಡ್ತಾ ಹೋಗ್ತೀರಿ. ಇನ್ನು ಹೆಚ್ಚು ಕೇಳಿರುವಂಥ ಪ್ರಶ್ನೆ ಏನಪ್ಪ ಅಂದ್ರೆ ಸ್ಮಾರ್ಟ್ ಕ್ಲಾಸ್ನ ಘಟಕಗಳನ್ನು ವಿವರಿಸಿ. ಇದು ಹಿಂದೆಲ್ಲ ಹತ್ತು ಮಾರ್ಕ್ಸಿಗೂ ಕೇಳಿದ್ದಾನ, ಈಗೆಲ್ಲ ಐದು ಮಾರ್ಕ್ಸಿಗೆ ಕೇಳ್ತಾ ಹೋಗ್ತಿದ್ದಾನೆ, ಅದನ್ನು ಸ್ವಲ್ಪ ಗಮನಿಸಬೇಕಾಗ್ತದೆ. ಇನ್ನು ನಾಲ್ಕು ಅಂಕದ ಪ್ರ ನಾಲ್ಕನೇ ಪ್ರಶ್ನೆ, ಪ್ರಾಥಮಿಕ ಶೇಖರಣೆ ಮತ್ತು ಮಾಧ್ಯಮಿಕ ಶೇಖರಣೆಗಿರುವಂಥ ವ್ಯತ್ಯಾಸ. ಈ ಅಧ್ಯಾಯದ ಮೇಲೆ ಯಾವ್ದಾರ ಪ್ರಶ್ನೆ ಬಂತಂದ್ರೆ ಒಂದು ಬ ನಾಲ್ಕನೇದು ಬರಬೇಕಾಗ್ತದೆ ರೀ, ಇಲ್ಲ ಮೂರನೇದು ಬರೋದು ಹೆಚ್ಚು ಬಂದಿರುವಂಥದ್ದು ಅನ್ನೋದನ್ನು ನೋಡ್ತಾ ಹೋಗ್ತೀವಿ. ಸ್ವಲ್ಪ ಇದನ್ನು ಗಮನದಾಗ ಇಟ್ಕೊಳ್ರಿ, ಒಳ್ಳೆಯದಾಗ್ತಾ ಹೋಗ್ತದೆ, ಆದಷ್ಟು ಸ್ಕೋರ್ ಮಾಡಲಿಕ್ಕೆ ಸಹಾಯ ಆಗ್ತದೆ ಬ್ಲೂ ಪ್ರಿಂಟ್ ಪ್ರಕಾರ ಕೆಲಸ ಮಾಡಿದ್ವಿ ಅಂದ್ರೆ. ಇನ್ನು ಸಂವಹನದ ಮೇಲೆ, ಸಂವಹನ ಪಾಠದಲ್ಲಿ ಒಂದನೇದು ಸಂವಹನದ ಲಕ್ಷಣಗಳನ್ನು ಬರೆಯಿರಿ, ಇದನ್ನು ಕೇಳ್ತಾ ಬಂದಿದ್ದಾನೆ. ಆದರೆ ಈ ಅಧ್ಯಾಯದಲ್ಲಿ ಅತಿ ಹೆಚ್ಚು ಪ್ರಾಮುಖ್ಯತೆಯನ್ನು ಪಡೆದಿರೋದು ಯಾವುದಂದ್ರೆ ಸಂವಹನ ಪ್ರಕ್ರಿಯೆಯ ಚಕ್ರವನ್ನು ಧಾರಾಚಿತ್ರದೊಂದಿಗೆ ವಿವರಿಸಿ. ಹೌದ್ರಿ?
ಇದು ಅತಿ ಹೆಚ್ಚು ಬಂದಿರುವಂಥದ್ದು ಅಂತ ಕರಿತಾ ಹೋಗ್ತೀವಿ. ಎಸ್ ಎಮ್ ಸಿ ಆರ್ ಅಂತ ಕರಿತಾ ಹೋಗ್ತೀವಿ, ಸೆಂಡರು, ಮೆಸೇಜು, ರಿಸೀವರು, ಚಾನಲ್ ಅಂತೇಳಿ. ಇದು ಹೆಚ್ಚು ಬಂದಿರುವಂಥದ್ದು. ಇದನ್ನು ಸ್ವಲ್ಪ ನೀವು ಬಹಳಷ್ಟು ಮಾಡಿದ್ರಂದ್ರೆ ನಿಮಗೆ ಕೆಲಸ ಆಗ್ತದೆ. ಅದು ಕಡ್ಡಾಯವಾಗಿ ಬರುವಂಥದ್ದು, ಫಿಕ್ಸ್ ಬರ್ತಾ ಹೋಗ್ತಾರೆ. ನೀವು ವಾರ್ಷಿಕ ಪರೀಕ್ಷೆಗಳನ್ನು ನೋಡಿರಿ, ಗೊತ್ತಾಗ್ತದೆ. ಇನ್ನು ಮೂರನೇ ಪ್ರಶ್ನೆ, ಮೌಖಿಕ ಅಥವಾ ಲಿಖಿತ ಅಥವಾ ಅಶಾಬ್ದಿಕ ಸಂವಹನದ ಗುಣಗಳನ್ನು ಹಾಗೂ ಇತಿಮಿತಿಗಳನ್ನು ಬರೆಯಿರಿ. ಇವು ಮೂರರೊಳಗೆ ಈ ವಿಧಗಳೊಳಗೆ ಒಂದು ಬರ್ತದೆ ನಿಮಗೆ. ಇತಿಮಿತಿಗಳನ್ನು ಬರೆಯಿರಂತಿ ಒಂದು ಯಾವುದಾದ್ರೂ ನೀವು ಪ್ರಾಕ್ಟೀಸ್ ಮಾಡ್ಬೋದು. ಮೂರು ಮಾಡಿರಿ, ಕೇಳಿದಾಗ ಯಾವ್ದಾರ ಒಂದು ಕೇಳಿದ್ರೂ ಬರೀಲಿಕ್ಕೆ ಬರ್ತಾ ಹೋಗ್ತಾರೆ. ಹಾಗೆ ಕೊನೆಯ ಅಧ್ಯಾಯ ಹತ್ತರಲ್ಲಿ ಸಂಖ್ಯಾಶಾಸ್ತ್ರದ ಪ್ರಾಮುಖ್ಯತೆ ಬರೆಯಿರಿ, ಒಂದನೇ ಪ್ರಶ್ನೆ. ಇದು ಕೂಡ ಬಹಳಷ್ಟು ಬಾರಿ ಬಂದಿರುವಂಥದ್ದು, ಅದನ್ನು ನಾವು ನೋಡಬೇಕಾಗ್ತದೆ. ಇನ್ನು ಎರಡನೇದು, ಶೈಕ್ಷಣಿಕ ಸಂಖ್ಯಾಶಾಸ್ತ್ರದ ಪ್ರಾಮುಖ್ಯತೆ ಬರೆಯಿರಿ. ವ್ಯತ್ಯಾಸ ಶೈಕ್ಷಣಿಕ ಸಂಖ್ಯಾಶಾಸ್ತ್ರ ಹಾಗೂ ಸಂಖ್ಯಾಶಾಸ್ತ್ರದ್ದು ಬೇರೆ ಬೇರೆ ಆಗಿದ್ದಾವೆ, ಅವುಗಳನ್ನು ಬರಿಬೋದು. ಇವೆರಡರೊಳಗೆ ಒಂದು ಕೇಳ್ತಾನೆ, ಹೆಚ್ಚಾನೆಚ್ಚು ಒಂದನೇದು ಬರುವಂಥದ್ದು ಅನ್ನು ನೋಡ್ತಾ ಹೋಗ್ತೀವಿ. ತಾಲಿಕೆಯ ಭಾಗಗಳನ್ನು ವಿವರಿಸಿ. ಅಲ್ಲಿ ತಾಲಿಕೆ ಅಂದ್ರೇನು, ಯಾವ ರೀತಿಯಾಗಿ ತಾಲಿಕೆಗಳನ್ನು ಹಾಕಬೇಕು, ಅಡಿ ಟಿಪ್ಪಣಿ ಶಿರೋಮಣಿ ಹೆಂಗೆ ಬರಿಬೇಕು ಅನ್ನೋದನ್ನು ಹೇಳ್ತಾ ಹೋಗ್ತಾರೆ, ಅದನ್ನು ನೀವು ಬರಿಬೋದು. ಇನ್ನು ನಾಲ್ಕನೇದ್ರಿ, ಅದರೊಳಗೆ
Abhay, please pick up the call. Ab.
ದತ್ತಾಂಶಗಳ ಆಲೇಖ ನಿರೂಪಣೆಯ ಉಪಯೋಗಗಳಾವವು ಒಂದನ್ನು ರಚಿಸಿ ಹೇಳ್ತಾ ಹೋಗ್ತಾರೆ. ದತ್ತಾಂಶಗಳ ಆಲೇಖ ಅಂದ್ರೆ ಏನಪ್ಪ ಅಂದ್ರೆ ಮೂರು ಆಲೇಖಗಳನ್ನು ಕಾಣ್ತಾ ಹೋಗ್ತೀವಿ ರೀ. ಸ್ತಂಭಾಲೇಖ, ಆವೃತ್ತಿ ಆಕೃತಿ, ಆವೃತ್ತಿ ಬಹುಭುಜಾಕೃತಿ. ಇವು ಮೂರರೊಳಗೆ ಒಂದನ್ನು ನೀವು ವಿವರಿಸಬೇಕಾಗ್ತದೆ. ಇನ್ನು ಐದನೇದು, ದತ್ತಾಂಶಗಳಿಗೆ ಆವೃತ್ತಿ ವಿತರಣಾ ಪಟ್ಟಿಯನ್ನು ತಯಾರಿಸಿ.
Abhay, please pick up the call. Ab.
ಇಲ್ಲಿ ಕೊಟ್ಟಿರುವಂಥ ದತ್ತಾಂಶಗಳಿಗೆ ಕೆಳಗಡೆ ಕೊಟ್ಟಿರ್ತಾ ಹೋಗ್ತಾನೆ, ಆ ದತ್ತಾಂಶಗಳಿಗೆ ಏನಪ್ಪ ಅಂದ್ರೆ ನೀವು ಒಂದು ಆವೃತ್ತಿ ವಿತರಣಾ ಪಟ್ಟಿಯನ್ನು ಏನು ಮಾಡಬೇಕಾಗ್ತದೆ, ತಯಾರಿಸಬೇಕಾಗ್ತದೆ. ಅದಕ್ಕೆ ತಯಾರಿಸ್ತಾ ಬರ್ರಿ, ಅದು ನಿಮಗೆ ಪರೀಕ್ಷೆ ಒಳಗೆ ಹೆಚ್ಚು ಬರುವಂಥ ಸಂಭವನೀಯ ಪ್ರಶ್ನೆ ಆಗಿರ್ತದೆ. ಇವಿಷ್ಟುಗಳ ಪ್ರಶ್ನೆಗಳನ್ನು ನೀವು ಕೆಲಸ ಮಾಡ್ತಾ ಬಂದ್ರಿ, ಬರೆದು ಇಟ್ಕೊಳ್ರಿ, ಬಿಡಿಸಿದ್ರಂದ್ರೆ ಕಡ್ಡಾಯವಾಗಿ ನೀವು ಸುಮಾರು ಮೂವತ್ತರಿಂದ ನಲವತ್ತು ಅಂಕಗಳು ನಿಮಗೆ ವಾರ್ಷಿಕ ಪರೀಕ್ಷೆಯಲ್ಲಿ ಬರ್ಲಿಕ್ಕೆ ಸಾಧ್ಯ ಆಗ್ತದೆ. ಹಾಗಾಗಿ ಒಂದಿಷ್ಟು ತಯಾರಿಯೊಂದಿಗೆ ಇರಲಿ ಅಂತೇಳಿ ಶುಭವಾಗಲಿ. ನೀವು ನಿಮ್ಮ Patil sir YouTube ಚಾನಲ್ನ ಲೈಕು, ಶೇರು, ಕಮೆಂಟು ಹಾಗೂ ಸಬ್ಸ್ಕ್ರೈಬ್ ಮಾಡಿರಿ ಅಂತೇಳಿ ಹೇಳ್ತಾ ಹೋಗ್ತೀನಿ. ಮುಂದಿನ ಅಂಕದ ಪ್ರಶ್ನೆಗಳನ್ನು ಮುಂದಿನ ವಿಡಿಯೋದಲ್ಲಿ ನೋಡೋಣ.